ನಿನ್ನೆ ಅರಸೀಕೆರೆ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೆದಿದೆ. ಫಲಿತಾಂಶ ನೀವೆಲ್ಲರೂ ಗಮನಿಸಿದ್ದೀರಿ. ಈ ಹಿಂದೆ ಯಾರು ತೆನೆ ಹೊತ್ತ ಮಹಿಳೆ JDS ಪಕ್ಷದ ಚಿಹ್ನೆಯಿಂದ ನಗರಸಭೆ ಸದಸ್ಯರಾಗಿ ಆಯ್ಕೆಯಾಗಿದ್ದರು, ಭಾಳಷ್ಟು ಮಂದಿ ಶಾಸಕರ ಜೊತೆನೇ ಉಳ್ಕೊಂಡ್ರು. ಬಹುತೇಕ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲೇ 90-95 ಭಾಗ ಯಾರ್ಯಾರು ಗ್ರಾಮ ಪಂಚಾಯಿತಿ ನಗರಸಭೆ ಗೆದ್ದಂಥವ್ರನ್ನ ತಮ್ಮೊಟ್ಟಿಗೆ ಉಳಿಸ್ಕೊಂಡೇ ಅವರು ಪಕ್ಷವನ್ನು ಬಿಟ್ಟು ಅವತ್ತು ದೇವೇಗೌಡರಿಗೆ, ಕುಮಾರಸ್ವಾಮಿ ಅವರಿಗೆ, ರೇವಣ್ಣ ಅವರಿಗೆ ಮೋಸ ಮಾಡಿ ಹೊರಗೋಗುವಂಥದ್ದು ಎಲ್ರಿಗೂ ಗೊತ್ತಿದೆ. ಆದರೂ ಕೂಡ ನಾವು 15ನೇ ತಾರೀಕು ಯಾರ್ಯಾರು ನಮ್ಮ ಚಿಹ್ನೆಯಿಂದ ಗೆದ್ದಿದ್ದಂಥ 15 ಜನ ಸದಸ್ಯರುಗಳಿಗೆ ನೋಟಿಸನ್ನು ಕೊಟ್ಟು ಸಭೆಗೆ ಬಂದು ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ, ಅಧ್ಯಕ್ಷ ಉಪಾಧ್ಯಕ್ಷರು ಯಾರಾಗಬೇಕು ಅಂತ ನಿಮ್ಮ ಅಪೇಕ್ಷೆ ಇದೆ ತಿಳಿಸಿ ಅಂತೇಳಿ ನಾವು ಒಂದು ಮೀಟಿಂಗನ್ನು ಕರೆದಿದ್ವಿ. ಅದಕ್ಕೂ ಕೂಡ ನೋಟಿಸನ್ನು ಎಲ್ಲರೂ ಕೂಡ ಇಸ್ಕೊಂಡಿದ್ದಾರೆ. ಕೆಲವರು ಮನೆ ಬಾಗಿಲಿಗೆ ಅಂಟಿಸ್ಬಂದು ಅದನ್ನು ವಿಡಿಯೋ ರೆಕಾರ್ಡ್ ಫೋಟೋಗಳು ತೊಗೊಂಡು ಒಂದು ದಾಖಲೆ ಸಂಗ್ರಹ ಮಾಡಿದ್ದೇವೆ. ಮೀಟಿಂಗು ಕೂಡ ಅವತ್ತು ಅಟೆಂಡ್ ಆಗಿರಲಿಲ್ಲ. ಅದಾದಮೇಲೆ ನಮ್ಮ ಜಿಲ್ಲಾಧ್ಯಕ್ಷರು ಸನ್ಮಾನ್ಯ ರಾಜ್ಯಾಧ್ಯಕ್ಷರು ಸೂಚನೆ, ಕುಮಾರಸ್ವಾಮಿಯವರ ಸೂಚನೆ ಮೇರೆಗೆ ಬರ್ತಾರೆ. ರೇವಣ್ಣ ಸಾಹೇಬ್ರ ಸಲಹೆಯಂತೆ ಮತ್ತೊಮ್ಮೆ ಪತ್ರಿಕಾಗೋಷ್ಠಿನ ಅರಸೀಕೆರೆನಲ್ಲೇ ಮಾಡಿ ಮತ್ತೊಮ್ಮೆ ಮನವಿಯನ್ನು ಕೂಡ ಮಾಡಿಕೊಂಡಿದ್ವಿ. ಆದರೆ ನಿನ್ನೆ ಇದ್ಯಾವುದಕ್ಕೂ ಮನ್ನಣೆಯನ್ನು ಕೊಡದೆ ಏಕಾಏಕಿ ಪಕ್ಷದ ಆದೇಶ ಏನಿತ್ತು, ಅಧ್ಯಕ್ಷ ಗಾದಿಗೆ ಶ್ರೀಮತಿ ಸುಜಾತಾ ರಮೇಶ್ರವರನ್ನು, ಉಪಾಧ್ಯಕ್ಷರಾಗಿ ಭಾರತೀಯ ಜನತಾ ಪಕ್ಷದ ಶ್ರೀಮತಿ ಅಭಿರಾಮಿ ಅವರನ್ನು ನಾವು ಆಯ್ಕೆ ಮಾಡಿಕೊಂಡಿರ್ತೇವೆ. ಅದರ ವಿರುದ್ಧ ಮತ ಚಲಾವಣೆಯನ್ನು ಮಾಡಿದ್ದಾರೆ. ಇದು ನಗರಸಭಾ ಸ್ಥಳೀಯ ಸಂಸ್ಥೆಗಳ ಕಾಯ್ದೆ ಸ್ಪಷ್ಟ ಉಲ್ಲಂಘನೆ ಆಗಿರೋದ್ರಿಂದ ಇದಕ್ಕೆ ಸಂಬಂಧಪಟ್ಟಂಥ ದಾಖಲೆಗಳನ್ನ ನಿನ್ನೆನೇ AC ಅವ್ರಿಗೆ ನಾವು ಅರ್ಜಿಯನ್ನು ಕೊಟ್ಟಿದ್ದೇವೆ, ನಮಗೆ ಕೊಡಿ ಅಂತ ಹೇಳಿ. ಅವರು ಇವತ್ತು ಸ್ವಲ್ಪ ಜಿಲ್ಲಾಧಿಕಾರಿಗಳಿಗೆ ವರದಿಯನ್ನು ಕೊಟ್ಟ ನಂತರ ನಿಮಗೆ ತಲುಪಿಸ್ತೇವೆ ಅಂತ ಹೇಳಿದ್ದಾರೆ. ಆ ದಾಖಲೆಗಳು ಕೈ ಸೇರ್ತಿದ್ದಂತೆಯೇ ನಾವು ಜಿಲ್ಲಾಧಿಕಾರಿಗಳಿಗೆ ಇಷ್ಟೂ ಜನರು ಯಾರು ಪಕ್ಷದ ಸೂಚನೆಯನ್ನು ಉಲ್ಲಂಘನೆ ಮಾಡಿದ್ದಾರೆ ಅವರ ಸದಸ್ಯತ್ವವನ್ನು ಅನರ್ಹಗೊಳಿಸಿ ಅಂತೇಳಿ ನಾವು ಕಂಪ್ಲೇಂಟನ್ನು ಕೊಟ್ಟು ನ್ಯಾಯಾಲಯದ ಮೆಟ್ಲನ್ನು ಹತ್ತೋರಿದ್ದೇವೆ. ಆ ಸಂಬಂಧಪಟ್ಟಂತೆ ಪತ್ರಕರ್ತ ಮಿತ್ರರ ಮುಖಾಂತರ ಯಾರು ಅರಸೀಕೆರೆ ತಾಲೂಕಿನ ಅರಸೀಕೆರೆ ನಗರದ ಜನತೆಯ ಮತಗಳನ್ನು ಪಡೆದು ನಗರಸಭಾ ಸದಸ್ಯರಾಗಿದ್ದರು, ಯಾವುದೋ ಒಂದು ಆಮಿಷಕ್ಕೆ ಹಣಕ್ಕಾಗಿ ಮಾರಾಟ ಮಾಡಿಕೊಂಡಿರುವಂಥದ್ದನ್ನು ಇದು ಅಕ್ಷಮ್ಯ. ಇದನ್ನು ಜನತೆ ಗಮನಿಸ್ತಾ ಇದ್ದಾರೆ. ಜನರಲ್ ಬಂದಾಗ್ಯೂ ಕೂಡ ಒಬ್ಬ ಅಲ್ಪಸಂಖ್ಯಾತ ಸಮುದಾಯದ ವ್ಯಕ್ತಿ ಇದು ಮೂರನೇ ಬಾರಿ ಅವಕಾಶ. ಈಗಾಗಲೇ ಅರಸೀಕೆರೆನಲ್ಲಿ ಜನಜನಿತವಾಗಿದೆ. ಅರಸೀಕೆರೆ ಲೂಟಿ ಮಾಡಿದಂಥ ವ್ಯಕ್ತಿ, ಅರಸೀಕೆರೆಯ ಘನತೆಗೆ ಕುಂದು ತಂದಂಥ ವ್ಯಕ್ತಿನ ಇವತ್ತು ಅಧ್ಯಕ್ಷರನ್ನಾಗಿ ತಮ್ಮ ಹಿಂಬಾಲಕನ್ನ ಮಾಡ್ಕೊಂಡ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಆದಷ್ಟು ಬೇಗ ಅದಕ್ಕೆ ಪ್ರತಿಫಲವನ್ನು ಅವರು ಅನುಭವಿಸಲಿದ್ದಾರೆ ಅಂಥೇಳಿ ಈ ಮುಖಾಂತರ ನಾನು ತಿಳಿಸ್ತಾ ಇದ್ದೇನೆ.
ಯಾರು ಯಶಸ್ವಿ ಆಗಿರೋದು?
ಸನ್ಮಾನ್ಯ ಶಾಸಕರಂತ ಶಿವಲಿಂಗೇಗೌಡರು ಜನತೆಯ ಅಪೇಕ್ಷೆಗೆ ವಿರುದ್ಧವಾಗಿ ಏನೊಂದು ಮೀಸಲಾತಿ ಜನರಲ್ ಬಂದಿತ್ತು, ಎಲ್ಲರೂ ಅಪೇಕ್ಷೆ ಪಡ್ತಾಯಿದ್ರು, ಒಬ್ಬರು ಹೊಸಬ್ರು ಕಾಳಜಿ ಇರುವಂಥ ವ್ಯಕ್ತಿ ಆಗಬೇಕು, ಅರಸೀಕೆರೆ ನಗರಸಭೆಯ ಒಂದು ಕಾಯಕಲ್ಪ ಸಿಗಬೇಕು, ಹಿಂದೆ ಕಳೆದ ಅವಧಿನಲ್ಲಿ ನಡೆದಂಥ ಅಭಿವೃದ್ಧಿ ಕಾರ್ಯಗಳು ಮುಂದುವರಿಬೇಕು ಅನ್ನೋ ನಿಟ್ಟಿನಲ್ಲಿ ಅಪೇಕ್ಷೆ ಇತ್ತು. ಅದಕ್ಕೆ ತಣ್ಣೀರೆರಚು ಕೆಲಸವನ್ನು ಶಾಸಕ ಶಿವಲಿಂಗೇಗೌಡರು ಮಾಡಿದ್ದಾರೆ.
ಸರಿಗೆ ಜೆಡಿಎಸ್ ಚಿಹ್ನೆ ಅಡಿ ಗೆದ್ದವ್ರನ್ನ ಬಳಸ್ಕೊಂಡು ಶಿವಲಿಂಗೇಗೌಡರೇನು ಅಧಿಕಾರ ಹಿಡಿದಿದ್ದಾರೆ, ನಿಮ್ಮ ಪಕ್ಷದಿಂದ ಗೆದ್ದವ್ರನ್ನ ನೀವು ಹಿಡಿದಿಟ್ಕೊಳ್ಳಲ್ಲಿ ಅಥವಾ ಪ್ರಯತ್ನ ಹಾಕುವಲ್ಲಿ ನಿಮ್ಮದು ಸಂಪೂರ್ಣ ವಿಫಲ ಇದೆ ಅಂತ, ವಿಶೇಷವಾಗಿ ನೀವು ಸ್ಥಳೀಯ ಮುಖಂಡರಾಗಿ.
ಸರ್, ಒಂದು ವಿಷಯ ನಿಮಗೆ ಎರಡು ಸಂಗತಿಗಳನ್ನ ಗಮನಕ್ಕೆ ತರ್ತೇನೆ. ನಾನು ಈಗಾಗಲೇ ಪ್ರಾರಂಭದಲ್ಲೇ ಹೇಳಿಬಿಟ್ಟೆ, 95 ಭಾಗಕ್ಕೂ ಹೆಚ್ಚಿನ JDSನಿಂದ ಆಯ್ಕೆಯಾದಂಥ ಗ್ರಾಮ ಪಂಚಾಯತ್ ಸದಸ್ಯರುಗಳಿರ್ಬೋದು, ನಗರಸಭೆ ಸದಸ್ಯರುಗಳಿರ್ಬೋದು, ಅವರು ಅವತ್ತು ಪಕ್ಷ ಬಿಡುವಾಗ ಕಡೆ ಕ್ಷಣದವರೆಗೂ ನಾನು ಬಿಡೋದಿಲ್ಲ ಬಿಡೋದಿಲ್ಲ, ಇಲ್ಲೇ ಇರ್ತೇನೆ ಇಲ್ಲೇ ಇರ್ತೇನೆ ಅಂತ ಹೇಳ್ಕೊಂಡು ಸನ್ಮಾನ್ಯ ರೇವಣ್ಣ ಸಾಹೇಬರಿಗೆ, ದೇವೇಗೌಡರಿಗೆ, ಕುಮಾರಸ್ವಾಮಿ ಅವ್ರಿಗೆ ಮೋಸ ಮಾಡಿ ಎಲ್ಲರನ್ನೂ ಕರ್ಕೊಂಡೇ ಅವ್ರು ಹೋಗಿದ್ದು. ಆದಾಗ್ಯೂ ಕೂಡ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಹತ್ತತ್ರ 80,000 ಮತಗಳನ್ನ ಗಳಿಸ್ಕೊಳ್ಳಿಕ್ಕೆ ಶಕ್ಯರಾದ್ವಿ. ಮತ್ತು ಲೋಕಸಭಾ ಚುನಾವಣೆಯಲ್ಲಿ ಏನು ನಮಗೆ ಅಂತರ ಇತ್ತು ಅದನ್ನು ತಗ್ಗಿಸಿ 83-84 ಸಾವಿರ ಮತಗಳನ್ನ ತಾಲೂಕಿನ ಜನತೆ ನಮಗೆ ಆಶೀರ್ವಾದ ಮಾಡಿದ್ದಾರೆ. ಅದನ್ನೇ ನಾನು ನಿಮ್ಮ ಹತ್ರ ಹೇಳ್ತಾ ಇರುವಂಥದ್ದು. ತಾಲೂಕಿನ ಜನತೆಯ, ಅರಸೀಕೆರೆ ನಗರದ ಜನತೆಯ ಅಪೇಕ್ಷೆಗೆ ವಿರುದ್ಧವಾಗಿ ಏನು ನಿನ್ನೆ ಮತಾಂತರ ಮಾಡಿದ, ಅಂದರೆ ಕ್ರಾಸ್ ಔಟ್ ಮಾಡಿದ್ದಾರೆ, ಮತಗಳನ್ನ ಮಾರಾಟ ಮಾಡ್ಕೊಂಡಿದ್ದಾರೆ. ಇದ್ರ ವಿರುದ್ಧವಾಗಿ ಎಲ್ಲ ಜನರ ಕಾರ್ಯಕರ್ತರ ಅಪೇಕ್ಷೆಯಂತೆ ನಾವು ಕಾನೂನು ಕ್ರಮ ತಗೊಳ್ಳಿಕ್ಕೆ ನಮ್ಮ ಹೋರಾಟ ಪ್ರಾರಂಭ ಮಾಡ್ತಾ ಇದ್ದೇವೆ.
ಈಗ ಅವ್ರೇನು ಹೇಳ್ತಾರೆ, ನಾವೇನು ಬೇರೆ ಪಾರ್ಟಿಗೆ ಹಾಕಿಲ್ಲ, ನಮ್ಮ ಪಕ್ಷದ ಚಿಹ್ನೆ ಕ್ಯಾಂಡಿಡೇಟ್ಗೆ ನಾವು ಮತ ಹಾಕಿದೀವಿ ಅಂತ ಅವ್ರ
ಸರ್, ಈಗ ಅಲ್ಲಿದ್ದವರು
ಅಲ್ಲಣ್ಣ, ಈಗ ಪಕ್ಷದ ಸಭೆ ಕರೆದ್ವಿ, ಸಭೆಗೆ ಬಂದು ನಿಮ್ಮ ಅಭಿಪ್ರಾಯ ತಿಳಿಸಿ ಅಂತೇಳಿ ನಾನೇ ಫೋನ್ ಮುಖಾಂತರ ಎಲ್ಲ ಸದಸ್ಯರುಗಳಿಗೂ ನಾನು ಫೋನಲ್ಲಿ ಮಾತಾಡಿದ್ದೀನಿ, ಎಲ್ಲರೂ ಮಾತಾಡಿದ್ದಾರೆ.
ಸಮರ್ಥನೆ.
ನಾವು ಸಭೆ ಕರೆದಿರುವಂಥ ಒಂದು ಅರ್ಜಿಯನ್ನು ಅಥವಾ ಸಭೆಯ ನೋಟಿಸನ್ನು ನಾವು ಎಲ್ಲರಿಗೂ ಕೂಡ ತಲುಪಿಸಿದ್ದೇವೆ. ಒಂದು 4-5 ಜನ ಇಸ್ಕೊಳ್ಳಿಲ್ಲ, ಅದನ್ನು ಅವ್ರ ಮನೆ ಬಾಗಿಲಿಗೆ ಅಂಟಿಸಿದ್ದೇವೆ. ಸಭೆಗೆ ಬಂದು ಹೇಳಬೇಕಲ್ವಣ್ಣ, ನಂಗೆ ಇಂಥವ್ರೇ ಆಗಬೇಕು, ಇಂಥವ್ರು ಆಗಬಾರ್ದು ಅಂತ. 15ನೇ ತಾರೀಕು ಸಭೆ ನಾವು ಕರೆದಿದ್ವಿ, ಸಭೆಗೂ ಬಂದಿಲ್ಲ ನೀವು. ನಿನ್ನೆ ವಿಪ್ ಜಾರಿ ಮಾಡಿ ವಿಪ್ಪನ್ನು ಕೂಡ ಎಲ್ರಿಗೂ ತಲುಪಿಸಿದ್ದೇವೆ, ಫೋನ್ ಮುಖಾಂತರ ಕಮ್ಯುನಿಕೇಟ್ ಮಾಡಿಸಿದ್ದೇವೆ, ಅವರವರ ಕುಟುಂಬದವ್ರು ಕೂಡ ತಿಳಿಸಿದ್ದೇವೆ. ಆಗಲೂ ಸಹ ನೀವು ಅದನ್ನು ಪಕ್ಷದ ಆದೇಶವನ್ನು ಉಲ್ಲಂಘನೆ ಮಾಡಿದ್ದೀರಿ ಅಂದರೆ ನೀವು ಹಣದ ಆಮಿಷಕ್ಕೋ ಮತ್ತೊಂದು ಆಮಿಷಕ್ಕೋ ನಿಮ್ಮನ್ನು ನೀವು ಮಾರಾಟ ಮಾಡ್ಕೊಂಡಿದ್ದೀರಿ ಅಂತ ಅರ್ಥ ಆಗುತ್ತೆ. ಅಥವಾ ನಿಮಗೆ ಕಾನೂನಿನ ಅರಿವಿಲ್ಲದೆ ಏನು ಕಾನೂನು ತನ್ನ ಕ್ರಮ ತಗೊಳುತ್ತೆ ಅಂಥೇಳಿ ನೀವು ಯಾರೋ ಒಬ್ಬನ ನಂಬಿಕೊಂಡಿದ್ರಿ, ಅವ್ರಿಗೂ ಹೇಳಿದಂಥ ಸುಳ್ಳಿನ ಆಧಾರವಾಗಿ ನೀವು ಮತ ಚಲಾವಣೆ ಮಾಡಿ ನಿಮಗೆ ನೀವೇ ಸಂಕಷ್ಟಕ್ಕೆ ಸಿಕ್ಕೊಂಡಿದ್ದೀರಾ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್ ಶಂಕರಪ್ಪ ಸರ್
ಸರ್, ಈಗ ವಿಪ್ ಉಲ್ಲಂಘನೆ ಮಾಡಿಲ್ಲ ಅವರು, ನಿಮ್ಮ ಪಕ್ಷದವರೇ ಆಯ್ಕೆ, ಟೆಕ್ನಿಕಲ್ ಆಗಿ ಆಯ್ಕೆ ಆಗಿರೋದು. ನೀವು ಕಾನೂನು ಪ್ರಕಾರ ಹೇಗೆ ಅವ್ರ ಮೇಲೆ ಕಾನೂನು ಪ್ರಕಾರ ಯಾವ ರೀತಿ ತಪ್ಪಾಗಿದೆ ಅಂತ ನೀವು ಹೇಳ್ತೀರಾ?
ಈಗ ನೋಡೋಣ, ಅದೇ ವಿಷಯ. ಪಕ್ಷ ಒಬ್ಬ ವ್ಯಕ್ತಿಯನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡ್ಕೊಳ್ಳುತ್ತೆ, ಉಪಾಧ್ಯಕ್ಷ ಸ್ಥಾನಕ್ಕೆ ಒಬ್ಬ ವ್ಯಕ್ತಿನ ಆಯ್ಕೆ ಮಾಡ್ಕೊಂಡಿದೆ. ಪಕ್ಷದ ಆದೇಶ ಉಲ್ಲಂಘನೆ ಅದೇ ವಿಪ್ ಉಲ್ಲಂಘನೆ. ಈಗ ನಾವು ಹೇಳ್ತೇವೆ, ಈಗ ನಾವೆಲ್ಲ ಸಭೆ ಸೇರಿ ಅಂತ ತೀರ್ಮಾನ ಮಾಡಿದ್ವಿ, ಶ್ರೀಮತಿ ಸುಜಾತಾ ರಮೇಶ್ ಅವ್ರನ್ನ ಅಧ್ಯಕ್ಷರನ್ನಾಗಿ ನಾವು ಆಯ್ಕೆ ಮಾಡ್ಕೊಂಡಿದ್ವಿ.
ಸುಜಾತ ರಮೇಶ್ ಅವರು ಅಧ್ಯಕ್ಷರಾಗಿ ಆಯ್ಕೆ ಆಗಿದೆ ಅಂತೇಳಿ ಪಕ್ಷ ವಿಪ್ಪನ್ನು ಇಶ್ಯೂ ಮಾಡಿದ ಮೇಲೆ ಆ ವಿಪ್ ಉಲ್ಲಂಘನೆ ಆದ್ರೆ ಅಲ್ಲೇ ಬಂತಲ್ಲ, ಕಾನೂನಿನ ತೊಡಕಿಗೆ ಸಿಕ್ಕೊಂಡಂಗೆ ತಾನೇ ಅರ್ಥ ಅದು.
ಸರ್, ಈಗ 14 ಜನರ ಪೈಕಿ JDSನ ಸದಸ್ಯ ಶಂಕರಪ್ಪ ನಿಮ್ಮ ವಿರುದ್ಧ ಆರೋಪ ಮಾಡಿದ್ದಾರೆ, ಜೊತೆಗೆ ಈಶ್ವರಪ್ಪ.
ಸರ್, ನಿನ್ನೆ ಒಬ್ರು ಸದಸ್ಯರು ನಿಮ್ಮ ವಿರುದ್ಧ ಈಶ್ವರಪ್ಪ.
ಈಶ್ವರಪ್ಪನವರು ಭಾಳ ಮುಗ್ಧರು. ನಮಗೆ ನಾವು ಈಶಣ್ಣ ಅಂತಲೇ ಅವ್ರನ್ನ ಭಾಳ ಪ್ರೀತಿಯಿಂದ ಕರಿತೇವೆ. ಅವ್ರಿಗೆ ನಾವೆಲ್ಲ ರೀತಿಯಲ್ಲಿ ತಿಳಿಸಿ ಹೇಳುವಂಥ ಕೆಲಸ ಸಭೆಯಲ್ಲೇ ಆಯಿತು. ಬಹುಮತ ಇದು ಎನ್.ಆರ್. ಸಂತೋಷ್ ಒಬ್ಬನ ಅಭಿಪ್ರಾಯ ಆಗೋದಿಲ್ಲ. ಸಭೆ ಅಂತ ಕುಂತ ಮೇಲೆ ನಮ್ಮೆಲ್ಲ ಪ್ರಮುಖ ಕಾರ್ಯಕರ್ತರು, ನಮ್ಮೆಲ್ಲ ನಗರದ ಮುಖಂಡರುಗಳು, ನಮ್ಮ ಜಿಲ್ಲಾಧ್ಯಕ್ಷರ ಒಂದು ಉಪಸ್ಥಿತಿನಲ್ಲಿ ತೀರ್ಮಾನ ಆಯಿತು. ಇಲ್ಲ, ಸುಜಾತ ರಮೇಶ್ ಅವ್ರಿಗೆ ಒಂದು ಅವಧಿ ಕೊಡಬೇಕು, ಮುಂದಿನ ಅವಧಿನ ಈಶಣ್ಣಂಗೆ ಕೊಡೋಣ, ಚುನಾವಣೆ ಸಂದರ್ಭದಲ್ಲಿ ಈಶಣ್ಣ ಇದ್ರೆ ನಮಗೆ ಹೆಚ್ಚು ಅನುಕೂಲ ಆಗುತ್ತೆ ಅನ್ನುವಂಥ ನಿರ್ಣಯ ಅವತ್ತೇ ಆಯಿತು. ಅವತ್ತು ಒಪ್ಕೊಂಡಂಥವ್ರು ನಮ್ಗೆ ಯಾರಿಗೂ ನಿರೀಕ್ಷೆ ಇಲ್ಲ. ನಿನ್ನೆ ದಿಢೀರ್ನೆ ಬಂದು ಇಲ್ಲಿ ರಾಜೀನಾಮೆ ಪ್ರವಾಸ ನಡೆಸಿರುವಂಥದ್ದು ನಮಗೆಲ್ರಿಗೂ ಆಘಾತ ತಂದಿದೆ. ನನಗಾಗಲೇ ಹೇಳಿದ್ದೇನೆ, ನಮ್ಮಿಂದ ಪಕ್ಷದಿಂದ ಏನಾದ್ರು ಅವರಿಗೆ ಮನಸ್ಸಿಗೆ ನೋವಾಗಿದ್ರೆ ನಾನು ಕ್ಷಮೆ ಕೇಳಲಿಕ್ಕೆ ತಯಾರಿದ್ದೇನೆ, ನೀವು ದಯಮಾಡಿ ರಾಜೀನಾಮೆ ವಾಪಸ್ ತಗೊಳ್ಳಿ ಅಂತೇಳಿ ಅವ್ರ ಮನವೊಲಿಸೋ ಕೆಲಸನ ಆ ವಾರ್ಡಿನ ನಮ್ಮೆಲ್ಲ ಸದಸ್ಯರುಗಳು, ಕಾರ್ಯಕರ್ತರು ನಾವೆಲ್ಲರೂ ಮಾಡ್ತಾ ಇದ್ದೇವೆ.
ಸರ್, ಈಗ ಕಾರ್ಯತಂತ್ರದಲ್ಲಿ ಮತ್ತೆಲ್ಲದರಲ್ಲೂ ಎನ್.ಆರ್. ಸಂತೋಷ್ ಅಂದರೆ ಮುಂದೆ ಅನ್ನೋ ಮಾತಿತ್ತು. ಆದರೆ ನಗರಸಭೆ ಚುನಾವಣೆ ವಿಷಯದಲ್ಲಿ ಎನ್.ಆರ್. ಸಂತೋಷ್ ಫೇಲ್ಯೂರ್ ಆಗಿದೆ ಅನ್ಸುತ್ತಾ?
ಮುಂದಿನ ದಿನಗಳಲ್ಲಿ ಆ ಕಾರ್ಯತಂತ್ರ ಏನು ಅನ್ನೋದು ಗೊತ್ತಾಗುತ್ತೆ ಅಣ್ಣ ನಿಮಗೆ.
ಸರ್, ಈಗ ತಮ್ಗೇನಾದ್ರು ಸೂಚನೆ ಇತ್ತಾ ಇವರು ಕೊನೆಯ ಗಳಿಗೆಯಲ್ಲಿ ಈ ಥರ ಮಾಡ್ಬೋದು? ಯಾಕೆಂದ್ರೆ ಮನೆ ಸಿಕ್ಕುವಾಗ ಅವ್ರ ಜೊತೆ ಆಲ್ರೆಡಿ ಅಷ್ಟು ಜನ ಇದ್ದಿದ್ದವ್ರು.
ಕಡಾಖಂಡಿತವಾಗಿ ವಿಧಾನಸಭಾ ಚುನಾವಣೆ ನಮ್ಮ ವಿರುದ್ಧ ಕೆಲಸ ಮಾಡಿದ್ದಾರೆ, ಲೋಕಸಭಾ ಚುನಾವಣೆ ನಮ್ಮ ವಿರುದ್ಧ ಕೆಲಸ ಮಾಡಿದ್ದಾರೆ. ಇದಕ್ಕಿಂತ ನಿದರ್ಶನ ಏನಿದೆ? ಈ ಅಂಗೈ ಹುಣ್ಣಿಗೆ ಕನ್ನಡಿ ಅವಶ್ಯಕತೆ ಇಲ್ಲ. ಇದು ಸೂರ್ಯಚಂದ್ರನಷ್ಟೇ ಸ್ಪಷ್ಟ. ಇವರು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿರುವಂಥದ್ದು ಸೂರ್ಯಚಂದ್ರನಷ್ಟೇ ಸ್ಪಷ್ಟವಾಗಿದೆ. ಇದು ನಮಗೆ ನಿರೀಕ್ಷಿತನೇ. ಆದರೆ ಎಲ್ಲೋ ಒಂದು ಕಡೆ ಒಂದು ಆಸೆ ಇತ್ತು, ಪಕ್ಷ ತಾಯಿ ಇದ್ದಂತೆ. ಅವರೇ ಒಂದು ಪತ್ರ ಕೊಡ್ತಾರೆ. ಸನ್ಮಾನ್ಯ ರಾಜ್ಯದ ಅಧ್ಯಕ್ಷರು CM Ibrahim ಅವರು ರಾಜ್ಯಾಧ್ಯಕ್ಷರಾಗಿ ವಜಾ ಆದ ನಂತರ ಕುಮಾರಸ್ವಾಮಿರವರು ಒಂದು ನೋಟಿಸನ್ನು ಕೊಡ್ತಾರೆ ನಮ್ಮ ರಾಜ್ಯಾಧ್ಯಕ್ಷರು, ನೀವು ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಾ ಇದ್ದೀರಾ ಅಂದರೆ ಇವರೇ ಉತ್ತರ ಕೊಟ್ಟಿದ್ದಾರೆ 5 ಜನ, ಇಲ್ಲ ನಾವು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಅಂತ. ಅವ್ರು ಕೊಟ್ಟಂಥ ಉತ್ತರನ ನಾವು ನಂಬಿದ್ವಿ, ಅವ್ರನ್ನ ನಂಬಿದ್ವಿ ನಾವು, ನಮ್ಗೆ ಓಟ್ ಹಾಕ್ತಾರೆ ಅಂತ. ನಮ್ಮನ್ನು ನಂಬಿಸಿ ಕುತ್ತಿಗೆ ಕುಯ್ದಿದ್ದಾರೆ. ನಾವು ಜನತೆ ಎದುರಿಗೆ ಹೋಗ್ತೇವೆ, ಕಾನೂನು ಹೋರಾಟ ಮುಂದುವರಿಸ್ತೇವೆ.
ಸರ್, 7 ಜನದ ಕತೆ ಇತ್ತಲ್ಲ, ಅದೇನಾಯಿತು? ನಿಮ್ಮನ್ನು ನಂಬ್ಕೊಂಡು ಬಂದಿದ್ದಂತಾರೆ JDS ಅವರು.
7 ಜನ ಇವತ್ತು ಪಕ್ಷದ ತೆಕ್ಕೆಗೆ ಮತ್ತೆ ವಾಪಸ್ ಬಂದಿದ್ದಾರೆ. ಅವ್ರಿಗೇನು ಅನ್ಯಾಯ ಆಗಿದೆ, ಅವತ್ತು ಕೂಡ ಅವ್ರ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿರಲಿಲ್ಲ. ಅವ್ರು ಅವತ್ತು ಮಾಡಿದ್ದೇನು, ನಮಗೆ ಶಿವಲಿಂಗೇಗೌಡರು ಎಲ್ಲೋ ಒಂದು ಕಡೆ ನಮ್ಗೆ ಅನ್ನಿಸ್ತಾ ಇದೆ ಪಕ್ಷಕ್ಕೆ ದ್ರೋಹ ಮಾಡ್ತಾ ಇದ್ದಾರೆ ಅಂತಲೇ ಆರೋಪ ಮಾಡಿ ನಮಗೆ ಪ್ರತ್ಯೇಕವಾದ ಆಸನ ಕೊಡಿ ಅಂತ ಕೇಳಿದರು. ಅದನ್ನೇ ಜಿದ್ದಿಗೆ ತಗೊಂಡು ತಮ್ಮೆಲ್ಲ ಪ್ರಭಾವ ಬಳಸಿ ಅವ್ರನ್ನ ಪಾಪ ಅನರ್ಹ ಮಾಡಿದಂಥದ್ದು ನಿಮಗೆ ಗೊತ್ತಿದೆ, ನೀವೇ ಹೇಳ್ತಾ ಇದ್ದೀರಿ. ಅದನ್ನು ಕೂಡ ಸರಿಪಡಿಸ್ಕೊಂಡು ಹೋಗೋ ಶಕ್ತಿ ಪಕ್ಷಕ್ಕಿದೆ. ಈಗಾಗಲೇ ನಮ್ಮ ಮುಖಂಡರಂತ ರೇವಣ್ಣ ಸಾಹೇಬರು ಇದೆಲ್ಲವನ್ನು ಗಮನಿಸ್ತಿದ್ದಾರೆ. ಅವರು ಅದೆಲ್ಲದಕ್ಕೂ ಸೂಕ್ತವಾದಂಥ ರೀತಿಯಲ್ಲಿ ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾರೆ.